ಎಲ್ರಿಗೂ ನಮಸ್ಕಾರ. Gaurish Akki ಸ್ಟುಡಿಯೋದ ವೀಕ್ಷಕರಿಗೆ ಸ್ವಾಗತ. ನಾವಿವತ್ತು karthik ಅವ್ರ ಮನೆಯಲ್ಲಿದ್ದೀವಿ. bigg boss season ಟೆನ್ನ ವಿನ್ನರ್ ಆದ karthik ಆ, ಅವರ ತಾಯಿ ಮೀನಾಕ್ಷಿ ಅವರು ನಮ್ಮ ಜೊತೆಗಿದ್ದಾರೆ. ಆ, ಅವ್ರ ಹತ್ರ ಒಂದಷ್ಟು ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕೇಳೋಣ. ಆ, ಬನ್ನಿ ಮೇಡಮ್, ನಮಸ್ತೆ.
ನಮಸ್ತೆ.
ಆ, karthik ಅವರು bigg boss season ಹತ್ತರ ವಿಜೇತರಾಗಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ ನಿಮಗೆ, ಏನು ಅನ್ನಿಸ್ತಿದೆ?
ತುಂಬ ತುಂಬ ಖುಷಿ ಆಗ್ತಿದೆ. ಹೇಳೋಕ್ಕೆ ಆಗಲ್ಲ, ಪದಗಳಲ್ಲಿ ಹೇಳೋಕ್ಕಾಗಲ್ಲ ಅದನ್ನು. ತುಂಬಾ ಖುಷಿ ಆಗುತ್ತೆ.
ನಾನು ನೋಡಿದೆ, ಈಗ ಜನರೆಲ್ಲ ಬಂದು karthik ಅವರಿದ್ದಾರಾ ಅಂತ ಕೇಳ್ಕೊಂಡು ಹೋಗೋದು ಎಲ್ಲ ನೋಡ್ತಿದ್ದೆ. ಜನರು ಈ ಥರ ಪ್ರೀತಿ ಕೊಟ್ಟಾಗ ನಿಮಗೆ ಹೇಗೆ ಅನಿಸ್ತಿದೆ?
ತುಂಬ ತುಂಬ ಅದು ಕಣ್ಣಲ್ಲಿ ನೀರು ತುಂಬಿ ಬರುತ್ತೆ ನೋಡ್ತಾ ಇದ್ರೆ. ಯಾಕೆಂದರೆ ಈ ಇದು ಯಾವತ್ತೂ ಆಗಿರಲಿಲ್ಲ ಅವನಿಗೆ. ಯಾವತ್ತೂ ಈ ಥರ ಬಂದು ಅವ್ರ ಮನೆ ಹತ್ರ ಕೇಳೋದಾಗಲಿ, ಎಲ್ಲಾದರೂ ಹೊರಗಡೆ ಹೋಗೋದು ತುಂಬ ಅಪರೂಪಕ್ಕೆ ಯಾರಾದರೂ ಒಬ್ಬರು ಗುರುತಿಸಿದ್ರೆ, ಕನ್ನಡ ಸೀರಿಯಲಲ್ಲಿ ಮಾಡಿದಾರಲ್ಲ, ಹಾಗಾಗಿ ಎಲ್ಲೋ ಒಬ್ಬರು ಗುರುತಿಸ್ತಾ ಇದ್ರು. ತುಂಬ ಎಲ್ಲರೂ ಪ್ರತಿ ಒಬ್ಬರು. ಈಗ ನಾನು ಬೆಳಗ್ಗೆ ಅಂಗಡಿ ಹತ್ರ ಹೋಗಿದ್ದೆ, ಅದನ್ನ ಹೇಳಿ ಹೇಳ್ತೀನಿ. ಅಂಗಡಿ ಹತ್ರ ಹೋಗಿದ್ದೆ ಬೆಳಗ್ಗೆ ಹಾಲು ತರೋದಕ್ಕೆ.
ಹೌದು
ಅಲ್ಲಿ ಒಬ್ಬರು ಅಪಾರ್ಟ್ಮೆಂಟ್ ಅವರು ಯಾರೋ ಗೊತ್ತಿಲ್ಲ, ಕಾರ್ತಿ ನನ್ನ ಮಗನಿಗೆ ಅವ್ರ ಮಗು karthik, ನಾನು ಓಟ್ ಹಾಕಿದ್ದೀನಿ ಅವ್ರಿಗೆ, ಓಟ್ ಹಾಕಿದ್ದೀನಿ ಅಂತಲ್ಲ, ನನ್ನ ನಂಗೆ ತುಂಬ ಇಷ್ಟ ಅವರು, ಕಾರ್ತಿಕ್ನ ನೋಡ್ಬೇಕು ನಾನು ಅವ್ರನ್ನ, ನಂಗೆ ಅವ್ರ ಮನೆಗೆ ಕರ್ಕೊಂಡು ಹೋಗು ಅಂತ ಅಳ್ತಾ ಇತ್ತಂತೆ ಮಗು ಅಂತ ಅವ್ರು ಹೇಳ್ತಾ ಇದ್ರು ಬಂದು ನನ್ನ ಹತ್ರ.
ಹೌದು
ಮತ್ತು ನನ್ನನ್ನು ಅಲ್ಲಿ ನಿಲ್ಸ್ಕೊಂಡು ಫೋಟೋ ತೊಗೊಂಡ್ರು. ಅದನ್ನು ನೋಡಿದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ನನ್ನನ್ನು ಅದನ್ನು ನನ್ನ ಮಗನಿಗೆ ಬಂದು ಹೇಳೋಣ ಅಂತಿದ್ದೆ, ನಾನು ಹೇಳೋಕ್ಕೆ ಹೋಗಲಿಲ್ಲ.
ಹಾಂ
ಬಟ್ ನನಗಂತೂ ಅದನ್ನು ಏ ಯಾವ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನಾನು ಇಂಥ ಮಗನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಕೊತೀನಿ. ಎಲ್ಲೋದ್ರೂ ನನಗೆ karthik ಅವರಮ್ಮ karthik ಅವರಮ್ಮ ಅಂತ ಹತ್ರ ಬಂದು ಮಾತಾಡಿಸ್ತಾರೆ, ಬಂದು ಫೋಟೋ ತಗೋತಾರೆ ನನಗೆ. ಇದನ್ನು ನೋಡೋಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ.
ಹೌದು, ಜನರು ಪ್ರೀತಿ ಅಂದ್ರೇ ಹಾಗೆ.
ಹಾಂ, ಹೌದು,
ಅಷ್ಟು ಜನ ವೋಟ್ ಹಾಕಿ ಗೆಲ್ಸಿದ್ದಾರೆ ಅಂದಮೇಲೆ ತುಂಬ ಖುಷಿ ಆಗುತ್ತೆ. ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆ, ಅಂದರೆ bigg boss ಹೋಗ್ತೀನಿ ಅಂದಾಗ karthik ಅವರು, ನಿಮ್ಮ ಅನಿಸಿಕೆ ಏನಾಗಿತ್ತು? ಒಪ್ಪಿಗೆ ಇತ್ತಾ ನಿಮಗೆ ಅಥವಾ ಇಲ್ವಾ?
ಒಪ್ಪಿಗೆ ಇತ್ತು. ನಾನು ಅದಕ್ಕೆ ಅದಕ್ಕೋಸ್ಕರ ಕಾಯ್ತಾ ಇದ್ದೆ ನಾನು. ಇಲ್ಲಿಗೆ ಬಂದಾಗ ನಾವು ಒಂದು ಎಂಟು ತಿಂಗಳಾಗಿರ್ಬೋದು. ಇತ್ತು ಅವ್ನು ಬಿಗ್ ಬಾಸ್ಗೆ ಹೋಗಿ ಮೂರು ತಿಂಗಳಾಯ್ತು ಅಷ್ಟೇ, ಮೂರು ನಾಲ್ಕು ತಿಂಗಳಾಯಿತು. ಬಟ್ ಅದಕ್ಕಿಂತ ಮುಂಚೆ ಅವನಿಗೆ ಯಾವುದು ಏನು ಸೀರಿಯಲ್ಗಡೆ ಆಗಲಿ ಯಾವುದೂ ಆಫರ್ ಬಂದಿರಲಿಲ್ಲ. ಇನ್ನು ನಾನು ಜಿ ಜಿಮ್ ಮಾಡಿಕೊಂಡು ಫಿಲಿಮ್ಗೆ ರೆಡಿ ಆಗ್ತೀನಿ ಅಂತ ಅಂದ್ಬಿಟ್ಟು ಜಿಮ್ ಮಾಡ್ಕೊಂಡು ಓಡಾಡ್ಕೊಂಡಿದ್ದ. ನಾನು ಇಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಬಂದಿದ್ದೀವಿ, ಹೆಂಗಪ್ಪ ಬಾಡಿಗೆ ಕಟ್ಟೋದು, ಇದೇನು ಹಿಂಗೆ ಈ ಥರ ಆಗೋಯ್ತಲ್ಲ ಅಂತ ನಾನು ತುಂಬ ತುಂಬ ಯೋಚನೆ ಮಾಡಿದ್ದೀನಿ. ಅವ್ನಿಗೆ ಹೇಳ್ಕೊತಾ ಇರಲಿಲ್ಲ, ಬಟ್ ಅವ್ನು ಯಾಕಮ್ಮ ಸಪ್ಪಗಿದ್ದೀರಾ ಅಂತ ಕೇಳ್ತಾ ಇದ್ದ. ಅವನೂ ನಿದ್ದೆ ಮಾಡ್ತಾ ಇರಲಿಲ್ಲ, ಅವನು ಯೋಚನೆ ಮಾಡೋನು, ಯಾವ್ದಾದ್ರು ಒಂದು ಬರಲಿ ಅಂತ ಕಾಯ್ತಾ ಇದ್ದ. ಅವ್ನು ಕೆ ಮುಂಚೆನೂ ಹೋಗ್ಬೇಕಂತ ಆಸೆ ಇತ್ತು ಅವನಿಗೆ ಬಿಗ್ ಬಾಸ್ಗೆ.
ಹೌದು
ಬಂತಲ್ಲ ಆವಾಗ ಅವ್ನು ತುಂಬ ಖುಷಿಪಟ್ಟ. ನಮ್ಮನ್ನು ಕೇಳ್ದ, ನನ್ನನ್ನು ನನ್ನ ಮಗಳನ್ನ ಇಬ್ಬರನ್ನೂ. ಅವಳು ಕ್ಯಾರಿಂಗ್ ಇದ್ದರು, ಮತ್ತು ಅವ್ರಿಗೆ ಸೀಮಂತ ಮಾಡಬೇಕಿತ್ತು. ಇವನು ಅದಕ್ಕೋಸ್ಕರ ಅವನು ಹೋಗ್ಲಮ್ಮ ಹೋಗ್ಲಮ್ಮ ನಾನು ಅಂತ ಕೇಳ್ದ. ನೀನು ಹೋಗು, ನೀನು ಹೋಗಪ್ಪ, ನೀನು ಅಲ್ಲಿ, ನಾನು ಅವಳಿಬ್ಬರು ಹೇಳಿದ್ವಿ, ನಿನಗೆ ಕೆರಿಯರ್ ಮುಖ್ಯ, ನೀನು ಹೋಗು, ಅದು ಬೇಕು ನಿನಗೆ, ಬಿಗ್ ಬಾಸ್ಗೆ ಹೋದ್ರೇ ನಿನಗೆ ಒಳ್ಳೇದಾಗತ್ತೆ, ಹೋಗು ಅಂತ ಹೇಳಿದ್ವಿ. ಹಾಗಾಗಿ ಒಂದು ಸಡನ್ ಡಿಸಿಷನ್ ತೊಗೊಂಡ. ಕೊನೆಯ ದಿನ ಮಾತಾಡಿದ ಮಾತಿದು, ಅಲ್ಲಿಗೆ ಹೋಗೋ ಫಸ್ಟ್ ಹೋಗೋ ದಿನ ಮಾತಾಡಿದ ಮಾತು ಅಷ್ಟೆ.
ಅವರು ಸ್ಟೇಜ್ ಮೇಲೆ ಕೂಡ ಹೇಳಿದ್ರು, ನಾನು ಒಂದೇ ದಿವಸದಲ್ಲಿ ಡಿಸಿಷನ್ ತೊಗೊಂಡೆ ಬಿಗ್ ಬಾಸ್ಗೆ ಬರಬೇಕು ಅಂತ, ಈಗ ವಿನ್ನರ್ ಆಗಿ ಇದೀನಿ, ಖುಷಿ ಆಗ್ತಿದೆ ಅಂತ. ಅದು ಸಡನ್ ಡಿಸಿಷನ್.
ಹೌದೌದು, ಸಡನ್ ಡಿಸಿಷನ್ ತೊಗೊಂಡಿದ್ದು ಸಡನ್.
ಬಿಗ್ ಬಾಸಲ್ಲಿ karthik ಅವ್ರು ಬಿಟ್ಟರೆ ನಿಮಗೆ ಯಾರು ಫೇವ್ರೆಟ್ ಇದ್ರು ಬೇರೆಯವರು ಕಂಟೆಸ್ಟೆಂಟಲ್ಲಿ?
ನನಗೆ ಸಿರಿ ಅವರು ತುಂಬ ಇಷ್ಟ ಇದ್ರು, ಸಿರಿ ಅವರು.
ಸಿರಿ. ಓಕೆ. ವಿನಯ್ ಮತ್ತು karthik ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳ್ತೀರಾ? ಅವರು ಮುಂಚೆಯಿಂದನೂ ಫ್ರೆಂಡ್ಸ್ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ
ಹ್ಞೂ ಅದು ಹೌದು, ಮುಂಚೆಯಿಂದನೂ ಫ್ರೆಂಡ್ಸ್ ಇದ್ದರು. ಬಟ್ ನಾನು ಇರ್ಲಿ ಇಲ್ಲಿರಲಿಲ್ಲಲ್ಲ ನನಗೆ ಮುನ್ ನಾನು ನೋಡಿದ್ದೀನಿ ಅವ್ರದ್ದು ಸುವರ್ಣ ಪರಿವಾರ ಅವಾರ್ಡ್ಗೆ ಅಂತ ಹೋಗಿದ್ದಾಗ ಅವ್ರನ್ನ ಮಾತಾಡಿಸಿದ್ದೆ ಕೂಡ ನಾನು. ನಾನು ಅವ್ನು ಹೇಳ್ತಿದ್ದಾನೆ, ಅವ್ರ ಮನೆಗೆ ಹೋಗಿ ನಾನು ಊಟ ಮಾಡಿದ್ದೀನಿ, ಮಲಗಿದ್ದೀನಿ ಅಂತ ಎಲ್ಲ ಇದೆ ಹೇಳಿದ್ದಾನೆ. ಬಟ್ ನನ್ನ ಹತ್ರ ಹೇಳೇ ಇಲ್ಲ. ಅವ್ನ ಕಷ್ಟಗಳೆಲ್ಲ ನನ್ನ ಹತ್ರ ಹೇಳ್ತಾ ಇರಲಿಲ್ಲ. ಅವ್ನು ಕಷ್ಟಪಟ್ಟಿದ್ದಾನೆ ಕೂಡ ನನ್ನ ಹತ್ರ ಹೇಳ್ತಾ ಇರಲಿಲ್ಲ ಯಾವತ್ತು. ನನಗೆ ಅವನು ನನಗೆ ಅವರೆಲ್ಲ ಅಲ್ಲಿ bigg boss ಮನೇಲಿ ಹೇಳಿದ ಮೇಲೇ ನನಗೆ ಗೊತ್ತಾಯಿತು ಅವನು ಇಷ್ಟು ಕಷ್ಟಪಟ್ಟಿದ್ದಾನೆ. ಅವನು ಅಲ್ಲಿ ಬ ಬರ್ತಾ ಇದ್ದ, ತಿಂಗ್ಳಿಗೊಂದ್ಸಲನೋ ಹದಿನೈದು ದಿನಕ್ಕೊಂದ್ಸಲನೋ ಬರೋನು. ಹಾಗಾಗಿ ಅವನು ಯಾವ ವಿಷಯಗಳನ್ನು ಹೇಳ್ತಾ ಇರಲಿಲ್ಲ,
ಕಷ್ಟಗಳೇನು ನಿಮ್ಮ ಹತ್ರ ಹೇಳ್ತಿರ್ಲಿಲ್ಲ ಅವರು.
ಹೇಳ್ತಿರ್ಲಿಲ್ಲ ಅವನು. ಅಲ್ಲಿ bigg boss ಮನೇಲಿ ಹೇಳಿದ್ಮೇಲೆ ನನಗೆ ಗೊತ್ತಾಯ್ತಿತ್ತು ಎಷ್ಟೊಂದು ಕಷ್ಟಪಟ್ಟಿದ್ದಾನೆ ನನ್ನ ಮಗ ಅಂತ. ಅಂದರೆ ನಾವು ಬರ್ತಾಯಿದ್ವಿ ನೋಡೋದಕ್ಕೆ, ಬ್ಯಾಂಗ್ಳೂರ್ಗೆ ಅವ್ನು ನೋಡೋಕೆ ಬರ್ತಿದ್ವಿ. ಅವ್ನ ಫ್ರೆಂಡ್ ಮನೇಲಿ ಒಂದು ಚಿಕ್ಕ ರೂಮ್ ಇತ್ತು, ಒಂದು ಒಂದು ರೂಮ್ ಇತ್ತು, ಒಂದು ರೂಮು ಮತ್ತು ಒಂದು ಪುಟ್ಟ ಹಾಲ್ ಇತ್ತು. ಅಲ್ಲಿ ಅವರು ಅವನಿದ್ದ ಅವನ ಜೊತೆ, ಅವನ ಫ್ರೆಂಡ್ ಜೊತೆ.
ಅಂದ್ರೆ ನೀವು ಊರಲ್ಲಿದ್ರಾ ಮೇಡಮ್? ನೀವು
ಚ ಮೈಸೂರು ನಮ್ಮದು, ಮೈಸೂರು ನಮ್ಮ ಮೈಸೂರು.
ಮೂಲತಃ ಮೈಸೂರವರು?
ಅವನು ಹುಟ್ಟಿದ್ದು ಚಾಮರಾಜನಗರ.
ಚಾಮರಾಜನಗರ.
ಹ್ಞೂ
ಈಗ ಮನೆ ಇದೆ ಅಲ್ಲಿ ಮೈಸೂರಲ್ಲಿ?
ಇಲ್ಲ ಇಲ್ಲ, ನಾವು ಬಾಡಿಗೆ ಮನೇಲಿ ಇದ್ದಿದ್ದು ಮೈಸೂರಲ್ಲೆಲ್ಲ.
ಹೌದಾ? ಓಕೆ.
ತುಂಬ ಮೂವತ್ತು ವರ್ಷಗಳಿಂದನೂ ನಾವು ಬಾಡಿಗೆ ಮನೇಲೇ ಇದ್ದೀವಿ. ಪುಟ್ಟ ಪುಟ್ಟ ಮನೆಗಳು, ಬಾಡಿಗೆ ಮನೇಲೇ ಇದ್ದೀವಿ. ನಾನು ಬ್ಯಾ ಬಾಡಿಗೆ ಮನೆಯಿಂದ ಅಲ್ಲಿ ಲಾಸ್ಟ್ ನಮ್ಮ ಮಗಳಿಗೆ ಮದುವೆ ಮಾಡಬೇಕಾದ್ರೂ ಬಾಡಿಗೆ ಮನೇಲೇ ಇದ್ದಿದ್ದು. ಅಲ್ಲೇ ಮದುವೆ ಮಾಡಿದ್ವಿ, ಬಾಡಿಗೆ ಮನೇಲೇ ಮದುವೆ ಮಾಡಿದ್ವಿ. ಮದುವೆ ಎಲ್ಲ ನಮ್ಮ ಮನೆಯವ್ರು ತೀರೋದ ನಂತರ ಮದುವೆ ಮಾಡಿದ್ದು. ನನ್ನ ಮಗಳಿಗೆ ನನ್ನ ಮಗನೇ ಮಾಡಿದ್ದು. ಬಟ್ ಅಲ್ಲಿ ಮ ಮದುವೆ ಮಾಡಿ ಮ ನನ್ನ ಮಗಳನ್ನ ಅವ್ರ ಗಂಡನ ಮನೆಗೆ ಕಳಿಸಿದಾಗ ಬ್ಯಾಂಗ್ಳೂರಿಗೆ ಮಾಡಿರೋದು ಮದುವೆನ. ನಾನು ಒಬ್ಬಳೇ ಇದ್ದೆ ಅಲ್ಲಿ. ಹಾಗಾಗಿ ಒಂದು ಮೂರು ತಿಂಗಳು ಅವನು ಬ್ಯಾಂಗ್ಳೂರಲ್ಲಿದ್ದ, ಬ್ಯಾಂಗ್ಳೂರಿಂದನೇ ಓಡಾಡ್ಕೊಂಡಿದ್ದ ಅವನು. ನಾನು ಅಲ್ಲಿ ಒಬ್ಬಳೇ ಇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬ್ಯಾಂಗ್ಳೂರಿಗೆ ಮನೆ ಮಾಡ್ಕೊಂಡು ಕರ್ಕೊಂಬಂದ. ಅವನ ಆಸೆ ಏನಂದರೆ, ಮೊದಲಿಂದನೂ ಪುಟ್ಟ ಪುಟ್ಟ ಮನೆಗಳಲ್ಲೇ ಇದ್ದೀವಲ್ಲ, ಹಾಗಾಗಿ ಒಂದು ಚೆನ್ನಾಗಿರೋ ಮನೆಯಲ್ಲಿ ನಮ್ಮ ಅಮ್ಮನ ಕರ್ಕೊಂಬಂದು ಇರ್ಸ್ಕೋಬೇಕು ಅಂತ ಒಂದು ಮನೆ ಮಾಡಿ ಇರ್ಸ್ಕೊಂಡಿದ್ದ, ಈ ಮನೆ ಮಾಡಿದ್ದಾನೆ ಅಷ್ಟೇ.
ಖುಷಿ ಆಗುತ್ತೆ. ಈಗ ಅವ್ರ ಗುರಿ ಏನಿದೆ ಅದು ಅವ್ರಿಗೆ ಸಫಲ ಆಗಲಿ ಅಂತ ನಾನು ಕೇಳ್ಕೊತೀನಿ. ಆ, ಇನ್ನೊಂದು ತಂಗಿ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ರು ಅವ್ರು. bigg boss ಒಳಗಿದ್ದಾಗೂ ಕೂಡ ಈ ಥರ ಬಿಗ್ ಬಾಸ್ನ ಕೇಳ್ಕೊತಿದ್ರು, ಕ್ಯಾರಿ ಹೆಂಗಾಗಿದ್ದಾರೆ, ಏನಾಗಿದೆ ಅದು ನೋಡಬೇಕು ಅಂತ. ಆ, ಅವ್ರಿಗೂ ಎಷ್ಟು ಖುಷಿ ಆಯಿತು ಅಂದರೆ ತಂಗಿ ನಿಮ್ಮ ಮಗಳಿಗೆ?
ಅವ್ರಿಗೆ ತುಂಬ ಖುಷಿ ಆಯಿತು. ಅವಳಿಗೂ ಅಷ್ಟೇ. ಅವಳು ಫೋ ಈಗ ಅವಳು ಕಾಯ್ತಾ ಇದ್ದಾಳೆ, ಅಲ್ಲಿ ಇನ್ನೂ ಹೋಗಿಲ್ಲ, ಬರೀ ಒಂದು ಫೋನ್ ಅಷ್ಟೇ ಮಾತಾಡಿರೋದು ಅವನು. ಹೋಗ್ಬೇಕು ಅಲ್ಲಿಗೆ, ನಾವು ನಾಳೆ ಹೋಗ್ತೀವಿ ನೋಡೋದಕ್ಕೋಸ್ಕರ ಮಾತಾಡೋಕ್ಕೆ. ನಾನು ಅಲ್ಲೇ ಇದ್ದು ಮೊನ್ನೆ ಬಂದಿದ್ದು, ನಾನು ಮೂರು ದಿನ ಆಯಿತು ಬಂದು, ನಾನು ಅಲ್ಲೇ ಇದ್ದಿದ್ದು, ಫಿನಾಲೆಗೋಸ್ಕರ ಬಂದಿದ್ದು ನಾನು ನನ್ನ ಮಗಳ ಜೊತೆಲಿ. ನಮ್ಮ ಅಮ್ಮನ ಮನೆ, ತವ್ರ ಮನೆ ಅದು, ಅವಳು ನಮ್ಮ ತೇಜ್ ನನ್ನ ಮಗಳಿಗೆ ಅಜ್ಜಿ ಮನೆ ಅದು. ಹಾಗಾಗಿ ನಾನು ಬಾಣತನಕ್ಕೆ ಅಂತ ಕರ್ಕೊಂಡು ಹೋಗಿದ್ದೀನಿ. ಅದು ಡೆಲಿವರಿ ಆಗುವಾಗೆಲ್ಲ ಅವ್ನು ಇರಲಿಲ್ಲ ಅಲ್ಲ, ಹಾಗಾಗಿ ಅವನಿಗೆ ತುಂಬ ಬೇಜಾರಿದೆ. ಹಾಗಾಗಿ bigg boss ಮನೇಲಿ ಅವ್ನು ತುಂಬ ನೊಂದ್ಕೊಂಡಿದ್ದಾನೆ. ಅವಳಿಗೂ ಏನೋ ಏನೋ ಯಾರೂ ಇಲ್ಲ ಅಲ್ಲಿ ನೋಡ್ಕೊಳ್ಳೋಕ್ಕೆ ಅಂತ ನಮ್ಮ ಫ್ಯಾಮಿಲಿ ಎಲ್ಲ ನಮ್ಮನ್ನು ನೋಡಿಕೊಂಡ್ರು. ಹ್ಞೂ ಆದರೂ ಅವನಿಗೆ ಜವಾಬ್ದಾರಿ ಎಲ್ಲ ಅವನ ನೋಡಬೇಕು ಅಂತ ಅನಿಸ್ತಾ ಇರುತ್ತಲ್ಲ, ಹಾಗಾಗಿ ಅವನೊಂದು ತುಂಬ ಬೇಜಾರಲ್ಲಿದ್ದ ಅವನು.
ಆ, karthik ಅವ್ರ ಲೈಫ್ ಅಂದರೆ ಅವರು ಸ್ಟ್ರಗ್ಲಿಂಗ್, ಮುಂಚಿನ ಡೇಸಿಂದ ಆ್ಯಕ್ಟರ್ ಆಗಬೇಕು ಅಂದಾಗೆಲ್ಲ ಸ್ಟ್ರಗ್ಲಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ಆ್ಯಕ್ಟರು ಅಂದರೆ ಮುಂಚಿನ ಲೈಫ್ ಹೇಗಿತ್ತು? ಆ್ಯಕ್ಟಿಂಗ್ ಫೀಲ್ಡಲ್ಲಿ ಅವ್ರಿಗೆ ಚಾನ್ಸಸ್ ಸಿಗ್ತಿತ್ತಾ ಅಥವಾ ಹೇಗೆ? ಸೀರಿಯಲಲ್ಲಿ ಈ ಥರ ಎಷ್ಟು ದಿನ ಅವ್ರಿಗೆ ಆ ಥರ ಸ್ಟ್ರಗಲ್ ಇತ್ತು?
ಹಾಂ, ಸಿಕ್ಕಿತ್ತು, ಸಿಗ್ತಾ ಇತ್ತು. ಅಂದರೆ ಒಂದು ವರ್ಷ ಅಷ್ಟೇ, ಒಂದು ವರ್ಷ ಅಥವಾ ಒಂದೇ ವರ್ಷ ಓಡಿರೋದೇನೋ ಒಂದೊಂದು ಸೀರಿಯಲ್ಗಳು ಅನ್ಕೋತೀನಿ. ಒಂದು ಹತ್ತು ಸೀರಿಯಲ್ ಮಾಡಿದ್ದಾನೆ, ಸೀರಿಯಲ್ ಮಾಡಿಕೊಂಡೇ ಬರ್ತಾ ಇದ್ದಾನೆ. ಬಟ್ ಎಲ್ಲೂ ಅಷ್ಟೊಂದು ಇದಾಗಲಿಲ್ಲ ಅಂತ ಅನ್ಕೋತೀನಿ.
ಆದರೆ ಈಗ ಬಿಗ್ ಬಾಸಿಂದ
bigg boss ಮನೆಯಿಂದ ಅವನಿಗೆ ತುಂಬ ಇದಾಗಿದೆ. ಹ್ಞೂ
ಓಕೆ ಮೇಡಮ್, ತುಂಬ ಧನ್ಯವಾದ ಇಷ್ಟು ಮಾಹಿತಿ ಹಂಚ್ಕೊಂಡಿತ್ತು ನಮ್ಮ ಜೊತೆ, ತುಂಬ ಖುಷಿ ಆಯಿತು.
ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ನನ್ನ ಮಗನಿಗೆ bigg boss ಅಂತ ಒಂದು ವೇದಿಕೆ ಕಲ್ಪಿಸ್ಕೊಟ್ಟಿದ್ದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಸುದೀಪ್ ಸರ್ಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಇಡೀ ಕನ್ನಡ ಸಮಸ್ತ ಕನ್ನಡ ಜನತೆಗೆ ನನ್ನ ನಮಸ್ಕಾರಗಳನ್ನ, ಕೋಟಿ ಕೋಟಿ ನಮನಗಳನ್ನ ನಾನು ಅರ್ಪಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ತುಂಬ ಧನ್ಯವಾದ. ಆ, ಸ್ನೇಹಿತರೆ, ಆ, ಕೇಳಿದ್ರಲ್ಲ, ಆ, karthik ಅವರ ತಾಯಿ ಮೀನಾಕ್ಷಿ ಅವರು ಆ, karthik ಅವ್ರ ಬಗ್ಗೆ ಮತ್ತು ಅವ್ರು ವಿನ್ ಆಗಿದ್ರ ಬಗ್ಗೆ ಎಲ್ಲ ಮಾ ಹಂಚ್ಕೊಂಡ್ರು. ಆ, ನೋಡ್ತಾ ಇರಿ Gaurish Akki Studio. ಸ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.